भी अपने बालों को सिल्की और शाइनिंग करें घर पर ही।
ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
आपने
ಹಾಗೆ ಇವತ್ತು ನಾನು ಒಂದು ಹೇರ್ ಡೈ ಹೇಳ್ತೀನಿ. ಈ ರೀತಿ ಹೇರ್ ಡೈನ ನೀವು ಬಳಸೋದ್ರಿಂದ ಕೂದಲು ಉದ್ರಲ್ಲ, ಕೂದಲು ತುಂಬ ಶೈನ್ ಬರುತ್ತೆ. ಹಾಗೆ ಇದು ಏನು ಎಫೆಕ್ಟ್ ಇಲ್ಲದೇ ನ್ಯಾಚುರಲ್ ಆಗಿರುತ್ತೆ. ಇದನ್ನು ಒಮ್ಮೆ ಬಳಸಿದ್ರೆ ನೀವು ಇದನ್ನೇ ಫಾಲೋ ಮಾಡ್ತೀರಾ. ನೋಡೋಣ. ನೋಡಿ, ಇವಾಗ ನಾನು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಈ ಥರ ನೀವು ರೆಗ್ಯುಲರ್ ಆಗಿ ಹೇರ್ ಕಲರ್ನ ಬಳಸ್ತಾ ಇರ್ತೀರ. ಈ ರೀತಿ ನೀವು ರೆಡಿ ಮಾಡಿಕೊಂಡು ಹೇರ್ ಕಲರ್ನ ಯೂಸ್ ಮಾಡಿದ್ರೆ ತುಂಬಾ ಶೈನ್ ಆಗುತ್ತೆ ಕೂದಲು. ನೋಡಿ, ನಾನು ಒಂದು ಅರ್ಧದಷ್ಟು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಈ ಬೀಟ್ರೂಟ್ ಹಾಕೋದ್ರಿಂದ ಕೂದಲು ತುಂಬಾ ಶೈನ್ ಬರುತ್ತೆ, ಹಾಗೆ ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ಕೂದಲು ಕೂಡ ಕೂದಲಿಗೆ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಅದಕ್ಕೆ ನಾನು ಟೀ ಪೌಡ್ರ್ ಕೂಡ ಸೇರಿಸ್ತಾ ಇದ್ದೀನಿ. ಟೀ ಪೌಡರ್ ಕೂಡ ಅಷ್ಟೇ, ಇದನ್ನು ಹಾಕೋದ್ರಿಂದ ತುಂಬಾ ಕೂದಲು ಶೈನ್ ಬರುತ್ತೆ. ಹಾಗೆ ಕೂದಲು ಬೆಳವಣಿಗೆಗೆ ನ್ಯಾಚುರಲ್ ಆಗಿ ಹೆಲ್ಪ್ ಮಾಡುತ್ತೆ. ಹಾಗೆ ನೆಕ್ಸ್ಟ್ ನಾನು ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ಇದು ಕೂಡ ಕೂದಲಿಗೆ ತುಂಬ ಒಳ್ಳೆಯದು. ಕೂದಲು ನಿಮಗೆ ನುಣುಪಾಗಿ ಬೆಳೆಯೋಕ್ಕೆ, ಹಾಗೆ ಕೂದಲು ಕಟ್ಟಾಗ್ತಿರುತ್ತಲ್ಲ, ತುಂಬ ಜನಕ್ಕೆ ಕೂದಲು ಉದುರುತ್ತೆ, ಇಲ್ಲ ಕೂದಲು ತುಂಡು ತುಂಡಾಗ್ಬಿಡುತ್ತೆ ಅಂಥವ್ರಿಗೆಲ್ಲ ಈ ಥರ ನೀವು ರೆಡಿ ಮಾಡಿಕೊಂಡು ಮಿಕ್ಸ್ನ ರೆಡಿ ಮಾಡ್ಕೊಂಡು ಹಾಕೋದ್ರಿಂದ ತುಂಬಾ ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಕರಿಬೇವು ಕೂಡ ಹಾಕಿದ್ದೀನಿ. ಇದಂತೂ ಹೇಳೋದೇ ಬೇಡ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಕರಿಬೇವಿನಿಂದ ಏನೇನು ಯೂಸು ಅಂತ. ಕೂದಲು ಬೆಳವಣಿಗೆಗಾಗಲಿ, ಇಲ್ಲ ಕೂದಲು ಶೈನಿಗೆ, ಇಲ್ಲ ಕೂದಲು ಉದ್ರೋ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಮೆಂತೆನೂ ಅಷ್ಟೇ, ಕೂದಲು ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ ಮೆಂತೆ. ಇದಿಷ್ಟು ಹಾಕಿಬಿಟ್ಟು ನಾವು ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲಿ ನಿಮಗೆ ಕೂದಲು ಬೆಳೆಯೋಕ್ಕೆ ಎಲ್ಲ ಪೋಷಕಾಂಶವೂ ಸಿಗುತ್ತೆ. ನೋಡಿ, ನಾನು ಒಂದು ಗ್ಲಾಸ್ ನೀರು ಹಾಕಿದ್ದೀನಲ್ಲ, ಅದನ್ನು ಒಂದು ಗ್ಲಾಸ್ ಇರೋ ನೀರು ಕಾಲು ಗ್ಲಾಸ್ ಆದರೆ ಸಾಕು, ಅಷ್ಟು ಚೆನ್ನಾಗಿ ಕುದಿಸಿ. ಈರುಳ್ಳಿ ಕೂಡ ಹಾಕಿದ್ದೀನಿ. ಈರುಳ್ಳಿ ಕೂಡ ನಿಮಗೆ ಕೂದಲು ಬೆಳವಣಿಗೆಗೆ ತುಂಬ ಯೂಸ್ ಆಗುತ್ತೆ. ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ, ಕುದಿಸಿದ ಮೇಲೆ ಎಷ್ಟು ಕಲರ್ ಬರುತ್ತೆ ನೋಡಿ. ಈ ರೀತಿ ಕಲರ್ ಇರುತ್ತಲ್ಲ, ಕೂದಲು ಶೈನಿಂಗ್ಗೆ ತುಂಬ ಯೂಸ್ ಆಗುತ್ತೆ. ನೀವು ಮಾಮೂಲಿ ಹೇರ್ ಕಲರ್ನ, ಹೇರ್ ಡೈನ ಯಾವುದೋ ನಿಶಾ ಮೆಹಂದಿ ಇಲ್ಲ ಯಾವುದೋ ಒಂದು ನುಪೂರ್ ಹಾಕ್ತಿರಲ್ಲ, ಅದಕ್ಕೆ ನೀವು ಈ ಥರ ಸಿರಮ್ನ ರೆಡಿ ಮಾಡಿಕೊಂಡು ಹಾಕಿದರೆ ಕೂದಲಿಗೆ ಡಬಲ್ ಶೈನ್ ಬರುತ್ತೆ.
ಶೈನ್ ಕೂಡ ಆಗುತ್ತೆ. ಹಾಗೆ ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕ್, ಇಲ್ಲ ಅಂದರೆ ನೀವು ಯಾವ ಕಲರ್ ಶೈನ್ ಬೇಕು ಅಂದರೆ, ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕ್ ಕೂಡ ಮೆಹಂದಿ ಯೂಸ್ ಮಾಡ್ಬೋದು. ನಾನಿಲ್ಲಿ ನ್ಯಾಚುರಲ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅರ್ಧದಷ್ಟು ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿ ಮಾಡಿದ್ರೆ ಒಂದು ಗ್ಲಾಸ್ ಇರೋದು ಕಾಲು ಗ್ಲಾಸ್ ಆದರೆ ಸಾಕು ನಮಗೆ. ಇದನ್ನು ನಾನು ಒಬ್ಬರಿಗೆ ಆಗುವಷ್ಟು ಮೆಹಂದಿನ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಆಗಿದೆ ಈಗ ಸಾಕು. ಇದನ್ನು ಸೋಸ್ಕೊಳ್ಳಿ. ನಮಗೆ ಬೇಕಾಗಿರೋದು ಈ ನೀರಷ್ಟೇ ಅಲ್ವಾ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡಿ. ಇದನ್ನು ನೀವು ಡೈರೆಕ್ಟಾಗಿ ಸ್ನಾನಕ್ಕಿಂತ ಮೊದಲು ಸಿರಮ್ ಥರನೂ ಯೂಸ್ ಮಾಡ್ಬೋದು ಹೇರ್ ಪ್ಯಾಕ್ಗೆ. ಜಸ್ಟ್ ಕಾಟನಿಂದ ಇದನ್ನು ತಲೆ ಕೂದಲು ಬುಡಕ್ಕೆ ಕೂಡ ಹಚ್ಚಿದ್ರೆ ನಿಮಗೆ ಕೂದಲಲ್ಲಿ ಹೊಟ್ಟಿದ್ರೆ, ಇಲ್ಲ ಕೂದಲು ಉದುರೋದಿದ್ರೆ, ಇಲ್ಲ ಕೂದಲು ನಮ್ಮದು ತುಂಬ ಕರ್ಲಿ ಇದ್ದರೆ ಅಂಥವ್ರಿಗೆಲ್ಲ ಇದು ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇಷ್ಟು ನೀವು ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಬಿಟ್ಟು ಹೇರ್ ಪ್ಯಾಕ್ ಕೂಡ ಮಾಡ್ಕೋಬೋದು. ಅದು ಉಳಿದಿದೆಯಲ್ಲ, ಅದನ್ನು ಹೇರ್ ಪ್ಯಾಕ್ ಥರ ಕೂಡ ಯೂಸ್ ಮಾಡ್ಬೋದು. ಇವಾಗ ರೆಡಿ ಆಗಿದೆ. ನಮಗೆ ಬೇಕಾಗಿರೋ ಹೇರ್ ಸ್ಪ್ರೇ ರೆಡಿ ಇದೆ. ಇದು ಹೇರ್ ಸ್ಪ್ರೇ ಥರನೂ ಯೂಸ್ ಮಾಡ್ಬೋದು. ಹಾಗೆ ನೆಕ್ಸ್ಟು ನಾನು ಬೇರೆ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಒಂದು ಪಾತ್ರೆ ತೊಗೊಳ್ಳಿ. ಇದನ್ನು ಯಾಕೆ ಈ ರೀತಿ ತೋರಿಸ್ತಾ ಇದ್ದೀನಿ ಅಂದರೆ, ಮೊದಲೇ ಬ್ಲ್ಯಾಕ್ ಕಲರ್ ಇತ್ತು ಅನ್ನೋ ಡೌಟ್ ಬರಬಾರ್ದಲ್ವ ನಿಮಗೆ. ಈ ಕಲರ್ ಇರೋದು ಎಷ್ಟು ಬ್ಲ್ಯಾಕ್ ಆಗುತ್ತೆ ಅಂದರೆ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೋಸ್ಕರ ಇದರಲ್ಲಿ ಏನು ಬ್ಲ್ಯಾಕ್ ಕಲರ್ ಇಲ್ಲ ಅಂತ ತೋರ್ಸೋಕ್ಕೆ ಈ ರೀತಿ ತೋರಿಸಿದ್ದೀನಿ ನೋಡಿ. ಈ ಪಾತ್ರೆಗೆ ನೀವು ರೆಡಿ ಮಾಡ್ಕೊಂಡಿರೋವಂಥ ಈ ಸ್ಪ್ರೇನ ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹದ ನೋಡಿ ಹಾಕ್ಕೊಳ್ಳಿ. ಮೊದಲೇ ಎಲ್ಲ ಹಾಕ್ಬಿಡಬೇಡಿ. ನನಗೆ ಹದ ಗೊತ್ತಿರೋದ್ರಿಂದ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನು ನ್ಯಾಚುರಲ್ ಹೇರ್ ಕಲರ್ನ ಹಾಕ್ತಾಯಿದ್ದೀನಿ. ಮೆಹಂದಿ ಪೌಡರ್ ಇದು, ನ್ಯಾಚುರಲ್ ಪೌಡರ್ ಇದು, 100% ನ್ಯಾಚುರಲ್ ಅಂತ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಇದಕ್ಕೆ ನಾನು ಆಮ್ಲ ಪುಡಿ ಅಂದರೆ ನೆಲ್ಲಿಕಾಯಿ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ. ನೆಲ್ಲಿಕಾಯಿ ಪುಡಿನೂ ಅಷ್ಟೇ ತಲೆಗೆ ಹಾಕೋದ್ರಿಂದ ತಲೆ ಕೂದಲು ಬೆಳೆಯುತ್ತೆ, ಹಾಗೆ ತುಂಬ ಶೈನ್ ಆಗುತ್ತೆ, ತಲೆ ಕೂದಲು ಉದುರೋದು ಸ್ಟಾಪ್ ಆಗುತ್ತೆ, ತುಂಬ ತಂಪಾಗುತ್ತಲ್ವ ಮೆಹಂದಿ ಹಾಕಿದ್ರೆ. ಅಂಥವ್ರು ಒಂದು ಸ್ಪೂನ್ ಕಾಫಿ ಪೌಡ್ರನ್ನ ಸೇರಿಸ್ಕೊಳ್ಳಿ, ಆವಾಗ ನಿಮಗೆ ಥಂಡಿ ಹಿಡಿಯಲ್ಲ. ಕಾಫಿ ಪೌಡರ್ ಹಾಕೋ ಉದ್ದೇಶ ನಿಮಗೆ ಬೇಗ ತಂಪಾಗಬಾರ್ದು ಅನ್ನೋ ಒಂದು ಕಾರಣ, ಹಾಗೆ ಕೂದಲು ಕೂಡ ಶೈನ್ ಬರುತ್ತೆ, ಅದಕ್ಕೂ ಹಾಕ್ತಾರೆ. ನಾನು ತುಂಬ ತಲೆ ತಂಪಾಗಿಬಿಡುತ್ತೆ, ಶೀತ ಆಗುತ್ತೆ ಅನ್ನೋಕ್ಕೋಸ್ಕರ ಕಾಫಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ನಂತರ ನೋಡಿ ಈ ರೀತಿ ಬಂದಿದೆ.
ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಆ್ಯಕ್ಚುಲಿ ಇದು ಬೀಟ್ರೂಟ್ ಹಾಕಿರೋ ಕಲರು ಯಾವ ಥರ ಪಿಂಕ್ ರೆಡ್ ಥರ ಇದೆಯಲ್ಲ, ಆಮೇಲೆ ನಿಮಗೆ ಇದು ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಈ ಹೇರ್ ಕಲರ್ ಒಂಥರ ಮ್ಯಾಜಿಕ್ ಥರ ವರ್ಕ್ ಮಾಡುತ್ತೆ. ಇನ್ನೊಂದು ಸ್ವಲ್ಪ ನಾನು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಮಿಕ್ಕಿರೋದೆಲ್ಲನೂ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಹೇರ್ ಪ್ಯಾಕ್ ಒಂದ್ಸಲ ಯೂಸ್ ಮಾಡಿದ್ರೆ ಇದ್ರ ರಿಸಲ್ಟ್ ನಿಮಗೇ ಗೊತ್ತಾಗುತ್ತೆ, ಎಷ್ಟು ಶೈನ್ ಆಗುತ್ತೆ ಕೂದಲು ಅಂದರೆ. ಅದು ನೀವು ಯೂಸ್ ಮಾಡಿದ್ರೇ ಗೊತ್ತಾಗೋದು. ನೀವು ರೆಗ್ಯುಲರಾಗಿ ಮೆಹಂದಿನ ಯೂಸ್ ಮಾಡ್ತೀರಲ್ಲ, ಈ ಪ್ರೊಸೆಸ್ಸಿಂದ ನೀವು ಯೂಸ್ ಮಾಡಿ, ಆವಾಗ ಅದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ತೆಳು ಇದೆಯಲ್ಲ, ಒಂದು ಕುದಿ ಆಗುವಷ್ಟು ನಾನು ಮತ್ತೆ ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ತೆಳುವಿದ್ದರೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನೀವು ಬಿಸಿ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡಿದ ಮೇಲೆ ಇದನ್ನು ನೀವು ಡೇಯಲ್ಲೇ ಹಚ್ತೀನಿ ಅಂದರೆ ನೈಟಲ್ಲಿ ಮಾಡಿಟ್ಟು ರೆಡಿ ಮಾಡಿಟ್ಟು ಮುಚ್ಚಿಡಿ. ಇಲ್ಲ ನೈಟ್ ಹಚ್ಕೋತೀನಿ ಅಂದರೆ ಬೆಳಿಗ್ಗೆ ಟೈಮ್ ರೆಡಿ ಮಾಡ್ಕೊಳ್ಳಿ. ಒಂದು 6 ಅವರ್ ಆದ್ರೂ ಇದು ಆರಕ್ಕೆ ಬಿಟ್ಬಿಡಬೇಕು. ಆವಾಗಲೇ ಇದ್ರ ಕಲರ್ ಬಿಡೋದು, ಇದ್ರ ಶೈನು, ಇದ್ರ ಕಲರ್ ಆವಾಗಲೇ ನಿಮಗೆ ಗೊತ್ತಾಗೋದು. ನೋಡಿ, ಇವಾಗ ಸಾಕು, ಇಷ್ಟು ಗಟ್ಟಿಯಾಗಿದೆ. ಎಷ್ಟು ನುಣುಪಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಈ ಹೇರ್ ಕಲರು. ಇಷ್ಟು ಮಾಡಿರೋದು ಇದು ಒಬ್ಬರ ತಲೆಗಾಗುತ್ತೆ ಅಂದರೆ ನಿಮ್ಮ ಕೂದಲಿನ ಉದ್ದ ಎಷ್ಟಿದೆ ನಿಮಗೆ ಕೂದಲು ದಟ್ಟ ಉದ್ದ ಅದ್ರ ಮೇಲೆ ಡಿಪೆಂಡ್, ನಿಮ್ಗೆ ಗೊತ್ತಾಗುತ್ತಲ್ಲ ಎಷ್ಟು ರೆಡಿ ಮಾಡ್ಕೋಬೇಕು, ಆ ರೀತಿ ನೀವು ರೆಡಿ ಮಾಡ್ಕೊಳ್ಳಿ. ಇವಾಗ ಅಷ್ಟು ಸಾಕು, ಸ್ಟೋವ್ ಆಫ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನುಣುಪಾಗಿ ರೆಡಿಯಾಗಿದೆ. ಇದನ್ನು ತಲೆಗೆ ಒಮ್ಮೆ ಹಚ್ಚಿದ್ರೆ ನೀವು ಒಂದು ತಿಂಗಳು ಇದ್ದೇ ಶೈನ್ ಮೇಂಟೈನ್ ಆಗುತ್ತೆ. ತಿಂಗಳಿಗೆ ಒಂದ್ಸಲ ಈ ರೀತಿ ನೀವು ಮಾಡಿ ಹಚ್ಬೋದು. ತುಂಬ ಅಂದರೆ ತುಂಬ ಶೈನ್ ಬರುತ್ತೆ ಕೂದಲಿಗೆ, ಹಾಗೆ ತಲೆ ಕೂದಲು ಕೂಡ ಬ್ಲ್ಯಾಕ್ ಆಗುತ್ತೆ. ಇದು ನ್ಯಾಚುರಲ್ ಆಗಿ ನೀವು ಮನೇಲೇ ಮಾಡ್ಕೋಬೋದು. ಒಬ್ಬೊಬ್ರಿಗೆ ಅಲರ್ಜಿ ಆಗೋದು, ಕೆಮಿಕಲ್ ಇರೋದನ್ನ ಬಳಸೋದ್ರಿಂದ ಈ ರೀತಿ ಆಗೋವಂಥವ್ರು ಇದನ್ನು ಬಳಸಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಎಷ್ಟು ಶೈನ್ ಕೊಡುತ್ತೆ ಅಂದರೆ ನಾನು ತೋರಿಸ್ತೀನಿ ನೆಕ್ಸ್ಟು ಯಾವ ರೀತಿ ಶೈನ್ ಬರುತ್ತೆ ಕೂದಲು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇವಾಗ ಈ ಕಲರ್ ಕಾಣಿಸುತ್ತಲ್ವ, ಒಂದು 6 ಅವರ್ ಆಗೋಷ್ಟೊತ್ತು ಮುಚ್ಚಿಟ್ಟು ಅದಾದಮೇಲೆ ಅದು ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ಹಾಗೆ ಇದಕ್ಕೆ ನಾನು ಕಲೋಂಜಿ ಸೀಡ್ಸ್, ಕಪ್ಪು ಜೀರಿಗೆ ಅಂತಾರೆ, ಈರುಳ್ಳಿ ಬೀಜ ಕೂಡ ಅಂತಾರೆ ಇದಕ್ಕೆ. ಇದನ್ನು ಪೌಡರ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಯಾಕೆ ಅಂದರೆ ಇದು ತಲೆ ಕೂದಲು ದಟ್ಟವಾಗಿ ಬೆಳೆಯೋಕ್ಕೆ ಮತ್ತು ಕೂದಲು ಕಪ್ಪಾಗಿ ಶೈನ್ ಹೊಡೆಯೋಕ್ಕೆ ಇದನ್ನು ಬಳಸ್ತಾರೆ. ತಲೆ ಕೂದಲಿಗಂತೂ ತುಂಬ ಯೂಸ್ಫುಲ್ ಇದು. ಇದನ್ನು ಡೈರೆಕ್ಟ್ ನೀವು ಹುರಿದ್ಬಿಟ್ಟು ಪೌಡರ್ ಮಾಡಿ ತಲೆ ಕೂದಲಿಗೆ ಕೂಡ ಹಚ್ಬೋದು. ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದಕ್ಕೆ ಹೇಗೆ ಏನು ಅಂತ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಇವಾಗ ಆರಿದೆ, ಒಂದು ಸ್ವಲ್ಪ ಬೆಚ್ಚಗಾಗಿದೆ. ಇದನ್ನು ಒಂದು 6 ಅವರ್ ಹಾಗೆ ಬಿಟ್ಟರೆ ನೋಡಿ, ನಾನು ನೈಟ್ ಮಾಡಿಟ್ಟಿರೋದು ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ. ನಿಮಗೆ ತುಂಬ ಟೈಮ್ ಇಲ್ಲ ಅಂದರೆ 5ರಿಂದ 6 ಅವರ್ ಇಟ್ಟರೆ ಸಾಕು. ನೋಡಿ, ಎಷ್ಟು ಬ್ಲ್ಯಾಕ್ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂದರೆ ಸೇಮ್ ಹೇರ್ ಡೈನ ಹೇಗೆ ಬಳಸ್ತೀರಾ ಅದೇ ರೀತಿ ಕೂದಲು ಹಣ್ಣಾಗಿರುತ್ತಲ್ಲ ಅಂಥವ್ರು ಬಳಸಿದ್ರೆ ತಲೆ ಕೂದಲು ಹಣ್ಣಾಗೋದು ತಪ್ಪುತ್ತೆ, ಕಡಿಮೆ ಆಗುತ್ತೆ. ಇದನ್ನು ಯಾಕೆ ಕೂದಲು ಹಣ್ಣಾದವ್ರು ಬಳಸಬೇಕು ಅಂದರೆ, ಇನ್ನು ನೀವು ಕೆಮಿಕಲ್ ಇರೋದು ಪೌಡರ್ನ ಬಳಸೋದ್ರಿಂದ, ಹೇರ್ ಡೈ ಬಳಸೋದ್ರಿಂದ ಇನ್ನೂ ಹಾಳಾಗುತ್ತೆ ಕೂದಲು. ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡಿಕೊಂಡು ನೀವು ತಲೆ ಕೂದಲು ಹಣ್ಣಾಗಿರುತ್ತಲ್ಲ ಅಲ್ಲಿ ನೀವು ಹಚ್ಚೋದ್ರಿಂದ ತಲೆ ಕೂದಲು ಶೈನ್ ಬರುತ್ತೆ. ಹಾಗೆ ಬಿಳಿ ಕೂದಲೆಲ್ಲ ಹೋಗಿ ನಿಮಗೆ ತಲೆ ಕೂದಲು ಶೈನ್ ಆಗಿ ಕೂದಲು ಬೆಳ್ಳಗಾಗಿರೋದು ಕಾಣಲ್ಲ. ಇದನ್ನು ನೀವು ಹಚ್ಚಿದ ಮೇಲೆ ಒಂದು 1 ಅವರ್ ಇಲ್ಲ 2 ಅವರ್ ಬಿಟ್ಟು ಸ್ನಾನ ಮಾಡಿ, 1 ಅವರ್ ಇದ್ದರೂ ಸಾಕು. ಇದನ್ನು ತಿಂಗಳಿಗೆ ಒಂದು ಸಲ ಮಾಡಿದ್ರೆ ಸಾಕು, ನಿಮಗೆ ಬಿಳಿ ಕೂದಲು ಇದೆ ಅನ್ನೋದೇ ಯಾರಿಗೂ ಡೌಟೇ ಬರಲ್ಲ. ಅಷ್ಟು ಚೆನ್ನಾಗಿ ಕೂದಲು ಶೈನ್ ಕೊಡುತ್ತೆ. ಈ ರೀತಿ ನೀಟಾಗಿ ಹಚ್ಚಿ, ನಾನು ಬಿಳಿ ಕೂದಲು ಇರೋ ಕಡೆ ಮಾತ್ರ ಹಚ್ಚಿ ತೋರಿಸ್ತಾ ಇದ್ದೀನಿ. ಇದು ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಒಂದು 2 ಅವರ್ ಬಿಟ್ಟು ಇದು ವಾಶ್ ಮಾಡಿ ಆದಮೇಲೆ ತೋರಿಸ್ತೀನಿ. ನೋಡಿ, ಎಷ್ಟು ದಪ್ಪ, ಎಷ್ಟು ಚೆನ್ನಾಗಿ ಬಂದಿದೆ ಹೇರ್ ಕಲರ್ ಅಂದರೆ. ಮನೇಲೇ ನೀವು ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಸೇಮ್ ಎರಡು ಸೈಡ್ ಈ ರೀತಿ ಹಚ್ಬಿಡಿ. ಹಚ್ಚಿ ಆದಮೇಲೆ 2 ಅವರ್ ಬಿಟ್ಟು ವಾಶ್ ಮಾಡಿದ್ರೆ ಸಾಕು, ಎಷ್ಟು ಚೇಂಜಸ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಹಾಗೆ ಇದು ಬಾಯ್ಸ್ ಯೂಸ್ ಮಾಡ್ಬೋದು, ಗರ್ಲ್ಸ್ ಯೂಸ್ ಮಾಡ್ಬೋದು. ಇದು ಹೆಲ್ದಿ ಹೇರ್ ಡೈ, ಇದು ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕಪ್ಪಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಈ ರೀತಿ ಹಚ್ಬಿಟ್ಟು ಅದು ಡ್ರೈ ಆಗಕ್ಕೆ ಬಿಟ್ಬಿಡಿ. ನೋಡಿ, 2 ಅವರ್ ಆದಮೇಲೆ ವಾಶ್ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಹೇರ್ ಕಲರು. ಹಣ್ಣು ಕೂದಲು ಇತ್ತಾ ಅಂತ ನಿಮಗೆ ಡೌಟ್ ಬರಬೇಕು, ಆ ರೀತಿ ಕಾಣುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ವೀಡಿಯೋಸ್ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆಗೆ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ, thank you so much. Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.